ನನ್ನೆಲ್ಲ ಯೂಟ್ಯೂಬ್ ಚಾನಲ್ಸ್ನ ವೀಕ್ಷಕರಿಗೆ, ಇದು ರಾಯಚೂರಿನ ಜಿ ತಿಮ್ಮಾಪುರ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಒಂದು ಹೈಟೆಕ್ ಕುರಿ ಫಾರಂ. ನಮಗೆ ತಮ್ಮಣ್ಣರಂಥ ಇವರು ರಾಯಚೂರಿಂದ ನಮಗೆ ಒಂದು ಕರೆ ಮಾಡಿ ನಮಗೆ ಹೈಟೆಕ್ ಕುರಿ ಫಾರಂ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ನಾನು ಕೊಟ್ಟೆ. ಆವಾಗ ಅವರು ನಮಗೆ ಪ್ರತಿಯೊಂದು ವಿವರಗಳನ್ನ ಅವರಿಗೆ ತಿಳಿಸ್ಕೊಟ್ಟು ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು ನಮಗೆ ಅಡ್ವಾನ್ಸ್ ಮುಖಾಂತರ ನಮಗೆ ಫೋನ್ಪೇ ಮಾಡಿ ನಂತರ ಈ ಜಾಗಕ್ಕೆ ಬಂದು ಈ ಕುರಿ ಫಾರಮ್ನ ಸಂಪೂರ್ಣವಾದ ಕೆಲಸವನ್ನು ಮುಗಿಸಿರ್ತೀವಿ. ನಮ್ಮ ತಮ್ಮಣ್ಣ ಮತ್ತು ಅವರ ಫ್ಯಾಮಿಲಿಯವರು ಇಲ್ಲಿದ್ದಾರೆ. ನಮ್ಮ ಬಗ್ಗೆ ಈ ಥರ ಒಂದು ಯಾವ ಥರ ನಮಗೆ ಕಾಂಟ್ಯಾಕ್ಟ್ ಮಾಡಿದೋ, ನಂತರ ಇದ್ರ ಬಗ್ಗೆ ನಮ್ಮ ಅನುಭವಗಳನ್ನ ನಾವು ತಮ್ಮಣ್ಣ ಮತ್ತು ಫ್ಯಾಮಿಲಿಯವರು ನಮಗೆ ಒಂಚೂರು ಮಾಹಿತಿಯನ್ನು ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ
ಮಲ್ಲೇಶ್ ಗೊತ್ತು, ಗಣೇಶ್ ಅವರೇ
ಸರ್.
ನಮಸ್ತೆ
ಅಮ್ಮ ನಮಸ್ತೆ. ನಮಸ್ತೆ ಸರ್. ನಮಗೆ ಏನು ಅನ್ನಿಸ್ತು ನಿಮಗೆ ಇದ್ರ ಬಗ್ಗೆ? ನಮಗೆ ಯಾವ ಥರ ಕಾಂಟ್ಯಾಕ್ಟ್ ಮಾಡಿದ್ವಿ ನಾವು, ನಿಮಗೆ ನಮ್ಮ ಕೆಲಸದ ಬಗ್ಗೆ ಏನು ಅನ್ನಿಸ್ತು, ನಮ್ಮ ಹುಡುಗರ ಬಗ್ಗೆ ಸ್ವಲ್ಪ ಒಂದು ಒಂದು ನಿಮಿಷ
ಸರ್, ನಮ್ಮ ಹೆಸರು ತಮ್ಮಣ್ಣ ಅಂತೇಳಿ.
ಜೋರ್.
ನಾವು ರಾಯಚೂರು ಡಿಸ್ಟಿಕ್ಕು, ರಾಯಚೂರು ತಾಲೂಕಲ್ಲಿ ಜಿ ತಿಮ್ಮಾಪುರ ಅನ್ನೋ ಗ್ರಾಮದಲ್ಲಿ ನಮ್ಮ ಒಂದು ಈ ಕುರಿ ಫಾರ್ಮು ಮಾಡೋಕ್ಕೆ ನಾವು ಆಲೋಚನೆ ಮೊದಲಿಂದ ಮಾಡಿದ್ದೀವಿ. ಅದರಿಂದ ಈ ನಮ್ಮ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದರೆ ಅದರಲ್ಲಿ ನಮಗೆ ಈ ಸರ್ ಇವರು ನಮ್ಮ M S fabrication Nagamangala ಅಂತ ಹೇಳಿ ಕೇಸಿ ಇದು ಅದನ್ನೆಲ್ಲ ನೋಡಿದಾಗೆ ಇವರು ನಮಗೆ ಸಿಕ್ಕಾಗ ಇವರಲ್ಲಿ ಇರೋಂಥ ವೀಡಿಯೋಗಳು ಅವೆಲ್ಲ ನೋಡಿದರೆ ನನಗೆ ಭಾಳ ಇಷ್ಟ ಆದವು.
M S M S
ಹಂಗಾಗಿ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಖಂಡಿತ ನಿಮ್ಮಲ್ಲಿ ರಾಯಚೂರಲ್ಲಿ ಮಾಡೋಕೆ ನಾನು ಇಷ್ಟಪಡ್ತೀನಿ, ನೀವು ಯಾವಾಗ ಮಾಡ್ಬೇಕಂತ ಹೇಳ್ರಿ, ನಾನು ಬರ್ತೀನಿ ಅಂತ ಹೇಳಿದಾಗ ನಾನು ನೋಡಿ ಸರ್, ನಿಮಗೆ ಅವಕಾಶ ಯಾವಾಗ ಸಿಗುತ್ತೆ ಅವಾಗ ಬಂದು ಮಾಡಿಕೊಡ್ಬೇಕು, ಖಂಡಿತ ನಿಮ್ಮ ಹತ್ರನೇ ಮಾಡಿಸ್ಕೋಬೇಕು ಹೊರತಾಗಿ ಬೇರೆ ಯಾರ ಹತ್ರ ಮಾಡಿಸ್ಕೊಂಗಿಲ್ಲ. ನೀವು ಮಾಡ್ತಕ್ಕಂಥ ಕೆಲಸ ನಮ್ಗೆ ಭಾಳ ಇಷ್ಟ ಆಗಿದೆ, ಹಾಗಾಗಿ ನೀವೇ ಮಾಡ್ಬೇಕಂದಾಗ ಏ ಖಂಡಿತ ನಾನು ಬಂದೇ ಬರ್ತೀನಿ ಸರ್, ಮಾಡ್ತೀನಿ ನಾನು, ನೀವು ನಿಮ್ಮ ರಾಯಚೂರಿನಲ್ಲಿ ಒಂದು ಮಾಡೋಕೆ ನಾನು ತಯಾರಿದ್ದೀನಿ, ಅದೊಂದು ನನ್ನ ಆಸೆ ಇದೆ ಅಂತ ಹೇಳಿದ ಮೇಲೆ ಅವ್ರು ಬಂದು ನಮಗೆ ಈ ಥರ ಒಂದು ಒಳ್ಳೆಯ ಒಂದು ಪ್ಲ್ಯಾನ್ನಲ್ಲಿ ಅವ್ರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅವ್ರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರು ಏನು ಮಾಡಿದಾರಲ್ಲ, ನಮ್ಗೆ ಏನು ಖುಷಿ ಆಗಿದೆ ಅಂದರೆ, ನಾವು ಈ ಇದರಲ್ಲಿ ಏನು ಯಾವುದೇ ಫಾಲ್ಟ್ಗಳಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಗೆ ತುಂಬ ಖುಷಿಯಾಗಿದೆ. ಈ ಥರ ಸೆಡ್ಡು ಇನ್ನೂ ಎಲ್ಲೆಲ್ಲೂ ಮಾಡಿಕೊಟ್ರು ನಮಗೂ ಇನ್ನೂ ನೋಡೋಂಥ ಅವಕಾಶ ಸಿಗುತ್ತದಂತ ಅಂತ ಅನಿಸ್ತದೆ ನಮಗೆ.
Thank you ತಮ್ಮಣ್ಣವರೇ. ಗಣೇಶ್ ಅವರೇ, ನೀವೇನೋ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಎಲ್ಲದಕ್ಕಿಂತ ಫಸ್ಟ್ ಹೇಳ್ಬೇಕಂತಂದರೆ ನಾವು ನಾವಾಗೆ ಸಪ್ರೇಟ್ ಮಾಡಿಸ್ಬೇಕಂತಂದರೆ ಈಗ ಇಲ್ಲೇ ಪಕ್ಕದಲ್ಲಿ ಯಾರೋ ಲೋಕಲಲ್ಲೂ ಎಷ್ಟೋ ಜನ ಮಾಡ್ತಾರೆ. ಬಟ್ ಏನಂತಂದರೆ ಅವರಿಗೆ ಇಷ್ಟು ದಿನದಲ್ಲಿ ಇಷ್ಟು ಪ್ಲ್ಯಾನಿಂಗ್ ಅನ್ನೋದು ಯಾರಿಗೂ ಸಿಗೋದಿಲ್ಲ. ಒಂದು ಈಗ ನಾವು ನಾವು ಅನ್ಕೊಂತೀವಿ ಅವರು ಸೇಮ್ ವರ್ಕ್ ಮಾಡ್ಬೋದು ಅಂತ ಅನ್ಕೊಂತೀವಿ, ಬಟ್ ನಿಮ್ಮ ವರ್ಕು ಅವ್ರ ವರ್ಕಿಗೂ ಅಜಗಜಾಂತರ ಡಿಫ್ರೆನ್ಸ್ ಇದೆ.
ಡಿಫ್ರೆಂಟ್ ಡಿಫ್ರೆನ್ಸ್
ಯಾಕೆಂದರೆ ನಿಮ್ಮಿಂದ ನಮ್ಗೆ ಇನ್ನೊಂದು ಏನು ಅಡ್ವಾಂಟೇಜ್ ಸಿಗುತ್ತಂದರೆ ಟೈಮ್ ಸೇವ್ ಆಗುತ್ತೆ ಒಂದು, ಟೆನ್ಷನ್ ಫ್ರೀ ಇರುತ್ತೆ ಎರಡನೇದು. ಇನ್ನೊಂದು ನಾವು ಟೈಮ್ ಸೇವ್ ಆಗೋದ್ರಿಂದ ನಮಗೆ ಇದರ ಅನುಕೂಲ ಮೇನ್ ಈಗ ನೋಡಿ, ನಮಗೆ ಒಬ್ಬ ಯಾರೇ ಒಬ್ರು ಬಂದ್ರು ಕರೆಂಟಿನ ವ್ಯವಸ್ಥೆ ಆಗಿರ್ಬೋದು, ಊಟ ವ್ಯವಸ್ಥೆ ಎಲ್ಲ ಮಾಡ್ಬೋದು.
ನಾನು
ಅವ್ರು ಎಷ್ಟು ಡಿಲೇ ಮಾಡ್ತಾ ಹೋಗುತ್ತಾರೆ, ಎಷ್ಟು ಲೇಟಾಗಿ ಮಾಡ್ತಾರೆ, ಅದು ನಮಗೂ ಡಿಸ್ಅಡ್ವಾಂಟೇಜು, ಅದು ಕೆಲಸನೂ ಲೇಟ್ ಆಗಿ ಹೋಗುತ್ತೆ. ಬಟ್ ನಿಮಗೆ ಕೊಟ್ಟಿರೋದ್ರಿಂದ ನೀವು ಬಂದ್ರಿ, ಅವತ್ತು ಬಂದಾಗ್ಲಿಂದನೂ ಇಲ್ಲಿವರೆಗೂ ಯಾವತ್ತು ಕೆಲಸ ನಿಂದ್ರಿಸಿಲ್ಲ. ಟೈಮ್ ಟು ಟೈಮ್ ಕೆಲಸ ಮಾಡ್ತೀರಾ, ಟೈಮ್ ಟು ಟೈಮ್ ಅದೇನಿದೆ ಎಲ್ಲ ನೀಟಾಗಿ ಫಿನಿಶ್ ಮಾಡ್ಕೊಂಡು ಫಿನಿಶಿಂಗ್ ವರ್ಕನ್ನು ನೀಟಾಗಿ ಕೊಟ್ಟಿದ್ದೀರಾ. ಎಲ್ಲ ಥರ ಆಲ್ಮೋಸ್ಟ್ ಅಲ್ಲಿ ನಾವೇನು ನಮಗೆ ಇದರಲ್ಲಿ ಅಷ್ಟು ನಾಲೆಜ್ ಇಲ್ಲದೆ ಹೋದ್ರೂ ಬಟ್ ನಮ್ಗೆ ನೋಡಿದವ್ರಿಗೆ ಎಲ್ಲರಿಗೂ ಯಾರ್ಯಾರು ಒಂದು ಇಬ್ರು ಮೂವರಿಗೆ ತೋರಿಸೋರ್ಗೆಲ್ಲ ಎಲ್ಲರೂ ಓಕೆ ಓಕೆ ಖುಷಿ ಪಟ್ಟು ಇದು ಮಾಡಿದ್ದಾರೆ.
ಭಾಳ ಖುಷಿ ಪಟ್ಟಿದ್ದಾರೆ, ಚೆನ್ನಾಗಿದಾರಲ್ಲ, ನಮಗೆ ಏನು ಮಾಡ್ತೀರಿ ಅಂತ.
ಹಂಗಾಗಿ ನಾವು ಹೇಳೋದಿಷ್ಟೇ ಸರ್, ನಾ ನೀವು ಎಲ್ಲೇ ಬೇರೆ ಕಡೆ ಮಾ ಯಾರೇ ನೋಡ್ತಿದ್ರು ಹೇಳೋದಿಷ್ಟೇ, ಒಂದೇ ಒಂದು ಏನಂದರೆ ನೀವು ಯಾರೇ ಮಾಡಿಸ್ತಿದ್ರು ಅವ್ರಿಗೆ ಫಸ್ಟ್ ಪ್ಲ್ಯಾನ್ ಕೇಳಿ, ನಿಮ್ದು ಏನಿದೆ ಅವ್ರು ನೀಟಾಗಿ ಮಾತಾಡ್ತಾರೆ, ಅದಾದಮೇಲೆ ಅದ್ರ ತಕ್ಕಂಗೆ ಮಾತಾ ತಗೊಳ್ಳು ಏನಿದೆ ಅಂತ ನೀವು ಮಾಡ್ಕೋಬೋದು. ಬಟ್ ನಮಗೆ ಅಂದ್ರೆ ಸ್ಯಾಟಿಸ್ಫೈ ಆಗಿದೆ ವರ್ಕಿಂದ. ನಿಮಗೂ ನಾವು ನಿಮಗೂ ನಾವು ಸಜೆಸ್ಟ್ ಮಾಡ್ತೀವಿ ಇವ್ರ ಕಡೆ ಹೋಗ್ಬೋದು ಅಂತಂತೇಳಿ.
ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ.
ಎಂ ಎಸ್ ಫ್ಯಾಬ್ರಿಕೇಷನ್ ನಾಗಮಂಗಲ ಅವರು ಭೇಟಿ ಮಾಡ್ಬೋದು ಅಂತ ಹೇಳ್ತೀರಾ?
ಹೌದು ಸರ್,
thank you sir, ನಮಸ್ತೆ.
thank you.
ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಯೂಟ್ಯೂಬ್ ಚಾನಲ್ಸ್ನ ವೀಕ್ಷಕರಿಗೆ. ಇದು ತಮ್ಮಣ್ಣ ಅವರ ಒಂದು ಫ್ಯಾಮಿಲಿ ಪೂಜೆ ಮಾಡುತ್ತಿರುವ ದೃಶ್ಯವನ್ನು ನೋಡುತ್ತಿದ್ದೀರಾ. ಪೂಜೆಯ ನಂತರ ನಾವು ಕೆಲಸಗಳನ್ನು ಪ್ರಾರಂಭಿಸ್ತೋ. ತಮ್ಮಣ್ಣ ಅವರ ಫ್ಯಾಮಿಲಿಯವರು ಮಾತಾಡತಕ್ಕಂಥ ಎಲ್ಲ ವಿಷಯಗಳನ್ನು ನೀವು ಕೇಳಿಸ್ಕೊಂಡಿರ್ತೀರ ಹಾಗೂ ತಿಳ್ಕೊಂಡಿರ್ತೀರ ಅಂತ ಹೇಳ್ಬಿಟ್ಟು ನಾವು ಒಂದು ಚಿಕ್ಕದಾಗಿ ಕೇವಲ ಒಂದು ಎರಡು ನಿಮಿಷಗಳಲ್ಲಿ ಈ ವಿಡಿಯೋವನ್ನು ನಾವು ಪ್ರಸಾರ ಮಾಡಿದ್ದೇವೆ. ಇನ್ನು ಸಂಪೂರ್ಣವಾದ ವಿಡಿಯೋವನ್ನು ನಾವು ಮುಂದಿನ ಭಾಗ ಎರಡು ಎಂಬ ಮುಖಾಂತರ ನಾವು ಪ್ರತಿಯೊಂದು ನಾವು ಕೆಳಭಾಗದಿಂದ ಮೇಲ್ಭಾಗದವರೆಗೂ ಕೆಲಸದ ಸಂಪೂರ್ಣ ವಿಡಿಯೋವನ್ನು ಪ್ರಸಾರ ಮಾಡ್ತೇನೆ. ಈಗ ನಿಮಗೆ ಇದು ಮಾಡಿರ್ತಕ್ಕಂಥದ್ದು ರಾಯಚೂರು ಜಿ ತಿಮ್ಮಾಪುರ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಹೈಟೆಕ್ ಕುರಿ ಫಾರ್ಮ್ ಹಾಗೂ ಹಸು ಫಾರ್ಮ್. ವೀಕ್ಷಕರೇ, ನಾವು ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ಯೂಟ್ಯೂಬ್ನಲ್ಲಿ ಬರ್ತಕ್ಕಂಥ ಯಾವುದೇ ಸಂಭಾವನೆ ಹಾಗೂ ಅದರ ಹಣದಿಂದ ನಾವು ವಿಡಿಯೋನ ಮಾಡ್ತಿಲ್ಲ. ಜನಸಾಮಾನ್ಯರಿಗೆ ಹಾಗೂ ಬಡ ರೈತರುಗಳಿಗೆ ನಾವು ಕೂಡ ಈ ಕುರಿ ಫಾರ್ಮನ್ನು ಮಾಡಿಸಬಹುದು ಅನ್ನೋ ಒಂದು ಉದ್ದೇಶದಿಂದ ನಾವು ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡ್ತಿದ್ದೇವೆ. ದಯವಿಟ್ಟು ವಿಡಿಯೋನು ನೋಡಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲಸ ಮಾಡಿರ್ತಕ್ಕಂಥ ಜನಗಳಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಕೇಳ್ಕೊತ ಈ ಚಿಕ್ಕ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.
ದಯವಿಟ್ಟು ಯಾರು ಈ ವಿಡಿಯೋಗಳನ್ನು ನೋಡುತ್ತಿದ್ದೀರಾ, ದಯವಿಟ್ಟು ಬೇರೆ ಜನಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಹಾಗೂ ಲೈಕ್ ಮಾಡಿ ಅಂತ ನಾನು ಕೇಳ್ಕೊತ, ಇನ್ನು ಮುಂದಿನ ಭಾಗದಲ್ಲಿ ಒಳ್ಳೆ ವಿಡಿಯೋಗಳನ್ನು ನಾನು ಪ್ರಸಾರ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ ಹೆಚ್ಚಿನದಾಗಿ ಬೇಕಾಗುತ್ತೆ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆ ಜನಗಳಿಗೆ ಶೇರ್ ಮಾಡಿ. ಇದು ಎಂ ಎಸ್ ಫ್ಯಾಬ್ರಿಕೇಷನ್ ನಾಗಮಂಗಲ. ಇದು ಹೈಟೆಕ್ ಕುರಿ ಫಾರಂ ಹಾಗೂ ಹಸು ಫಾರಂ. ನಮಸ್ಕಾರ.